Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಿಗ್ಗೆ 6 ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಎಲೆಕ್ಷನ್ ಇದೆ, ಸೊ ವೋಟ್ ಮಾಡಿ ಅದ ನಂತರ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್ ಮಾಡಿದ್ರೇ ನನಗೂ ಮುಂದೆ ಬರೋ ವೀಡಿಯೋಸ್ನ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇದು ಇವತ್ತಿನ ಔಟ್ಫಿಟ್. ಇದ್ರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಪೂಜೆ ಎಲ್ಲ ಆದಮೇಲೆ ವೋಟ್ ಮಾಡೋಕ್ಕೆ ಅಂತ ಹೊರಟ್ವಿ. ನಮ್ಮ ಮನೆಯಲ್ಲಿ ಎಲ್ಲರೂ ವೋಟ್ ಮಾಡಿದ್ದೀವಿ, ನೀವು ಕೂಡ ಎಲ್ಲರೂ ವೋಟ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ತುಂಬ ದಿನದಿಂದ ಅಂದ್ಕೊತಾ ಇದ್ವಿ ಮನೆ ದೇವ್ರಿಗೆ ಹೋಗ್ಬೇಕಂತ, ಹೋಗೋಕ್ಕಾಗೇ ಇರಲಿಲ್ಲ. ಇವತ್ತು ಹೊರಟಿದ್ದೀವಿ. ನಾವಿವಾಗ ಹುಲಿಯೂರು ದುರ್ಗದಲ್ಲಿರೋ ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೇ ನಮ್ಮ ಮನೆ ದೇವರು. ಮತ್ತೆ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡ್ಸೋಕ್ಕೆ ಅಂತ ಹೊರಟ್ವಿ.
ನಾವು ಕಾರ್ ತಗೊಂಡು 15ರಿಂದ 20 ದಿನ ಆಗಿತ್ತು. ಅವಾಗಿಂದನೂ ಹೋಗ್ಬೇಕಂತ ಅಂದ್ಕೊತಾನೆ ಇದ್ವಿ, ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ. ನೆಕ್ಸ್ಟ್ ನಾವು ಅಲ್ಲೇ ಇದ್ದಂಥ ಬಸವಪ್ಪನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜೆ ಮಾಡಾದ್ಮೇಲೆ ನಮಗೆ ನಿಜವಾದ ಬಸವಪ್ಪನೇ ದರ್ಶನ ಕೊಡ್ತು. ಅಲ್ಲೇ ಇದ್ದ ತಿರುಮಲ ದೇವಸ್ಥಾನಕ್ಕೂ ಹೋಗಿ ಇವಾಗ ನೆಕ್ಸ್ಟ್ ನಾವು ಮುಂದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇರೋದು ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ. ಇದು ಬರೋದು ಅಂಗರಹಳ್ಳಿಯಲ್ಲಿ. ನೀವು ಗೂಗಲ್ ಮಾಡಿ ನೋಡಿದ್ರೆ ಸಿಗುತ್ತೆ. ಈ ದೇವಸ್ಥಾನಕ್ಕೆ ನಾನು ಯಾವಾಗಲೇ ಬಂದರೂ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ದೇವಸ್ಥಾನನೂ ಅಷ್ಟೇ ತುಂಬ ವಿಶಾಲವಾಗಿದೆ.
ಬಂದಿದೆ ಕಣ್ಮವ್ವ.
ಇಲ್ಲೇನು ನೋಡ್ತಾ ಇದ್ದೀರಲ್ಲ ಹಸುವಿನ ಸ್ಟ್ಯಾಚು, ಅದು ಬಂದು ವಿದ್ಯಾ ಅಂತ. ಈ ದೇವಸ್ಥಾನ ಈ ಕರು ಬಂದಮೇಲೆ ಉಜ್ವಲ ಆಗಿದೆ ಅಂತ ಹೇಳಿ ಇದಕ್ಕೆ ವಿದ್ಯಾ ಚೌಡೇಶ್ವರಿ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲೇ ಅಂಗ್ರಳ್ಳಿ ಬಸವ ಕೂಡ ನಮಗೆ ಸಿಕ್ತು ನೋಡಲಿಕ್ಕೆ. ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೊರಟ್ವಿ ನಾವು. ಅಲ್ಲಿಂದ ಹೋಗ್ತಾ ದಾರಿಲಿ ಕೆರೆ ನೋಡಿದ್ವಿ. ಈ ಬೇಸಿಗೆಯಲ್ಲಿ ಕೆರೆ ನೀರು ನೋಡ್ತಾ ಇದ್ರೆ ತುಂಬ ಖುಷಿ ಆಯಿತು. ಅದು ಅಷ್ಟೊಂದು ನೀರು ನೋಡಿ ಇನ್ನೂ ಖುಷಿ ಆಯಿತು. ಇವಾಗ ನಾವು ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗ್ತಾ ಇದ್ದೀವಿ. ಅದ್ರ ನಾವೇನು ಅಂದ್ಕೊಂಡು ಬಂದಿರಲಿಲ್ಲ ಹೋಗಬೇಕು ಅಂತ, ಹೆಂಗಿದ್ರು ಅದೇ ದಾರಿಲಿ ಹೋಗ್ತಾ ಇದ್ದೀವಿ, ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ ಈಗ. ಇಲ್ಲಿ ಇಷ್ಟೊಂದು ಕಾಯಿಗಳೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹರಕೆ ಕಾಯಿಗಳು. ಅವ್ರವ್ರ ಮನಸ್ಸಲ್ಲಿ ಏನೋ ಒಂದು ಇಷ್ಟ ಇರುತ್ತಲ್ವ, ಅದನ್ನು ನೆನೆಸ್ಕೊಂಡು ಅದು ನೆರವೇರಲಿ ಅಂತ ಕಟ್ಟುವಂಥ ಕಾಯಿ ಇದು. ದೇವಸ್ಥಾನ ಅಂತೂ ತುಂಬ ರಶ್ ಇತ್ತು. ಆದರೆ ಅಲ್ಲಿರೋ ಜನ ಎಲ್ಲ ಹೇಳ್ತಾ ಇದ್ರು ಇವತ್ತೇ ಕಡಿಮೆ ರಶ್ ಇರೋದು ಅಂತ. ಇದು ಬಂದು ಪಂಚಲೋಹದ ವಿಗ್ರಹ. ರಾಮ ಲಂಕೆಗೆ ಕಟ್ಟಂತ ಸೇತುವೆ ಕಲ್ಲಿತ್ತು ಒಂದು. ಇದನ್ನೆಲ್ಲ ನಾನು ತುಂಬ ಕಡೆ ನೋಡಿದ್ದೀನಿ, ದುಡ್ಡು ಕೊಟ್ಟು ಈ ಥರ ತಲೆ ಮೇಲೆ ಇಡ್ಸ್ಕೊತಾರೆ. ಇಲ್ಲಿ ಫ್ರೀಯಾಗೇನೆ ಇಟ್ಟಿದ್ರು, ನೋಡಿ ತುಂಬ ಖುಷಿ ಆಯಿತು. ತುಂಬ ಬಿಸಿಲಿದ್ದಿದ್ದ ಕಾರಣ ನಾವು ಅಲ್ಲಿ ಜಾಸ್ತಿ ಹೊತ್ತೇನು ಇರೋಕ್ಕಾಗಲಿಲ್ಲ, ಬೇಗನೆ ಹೊರಟು ಬಿಟ್ವಿ.
ಇದು ಬಂದು ಅಲ್ಲಿಂದ ಬಸವ. ಅಲ್ಲೇ ಪ್ರಸಾದ ಇದೆ ಅಂತಲೂ ಹೇಳಿದ್ರು, ಅದಕ್ಕೆ ಹೋಗಿ ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಪ್ರಸಾದ ಎಲ್ಲ ಚೆನ್ನಾಗೇ ಇತ್ತು, ಬಟ್ ಅದು ಇನ್ನೂ ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕಾಗಿತ್ತು. ಕೈ ತೊಳೆಯೋದಾಗಿರಲಿ, ಒಂದು ಚಪ್ಪಲಿ ಬಿಡೋದಾಗಿರಲಿ, ಎಲ್ಲನೂ ಅಷ್ಟೇ. ಇಷ್ಟೊಂದು ಕಾಯೆಲ್ಲ ನೋಡಿ ಏನು ಮಾಡ್ತಾರೆ ಇದನ್ನ ಅಂತ ನನಗೆ ಒಂದು ಸಲ ಯೋಚನೆ ಬಂತು. ಯಾರಿಗಾರ್ಗೋ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನು ಮಾಡ್ತಾರೆ ಕಾಯಿನ ಅಂತ. ಈಗ ನಾವು ಹೊರಟಿದ್ದೀವಿ. ಅಲ್ಲಿಂದ ಡೈರೆಕ್ಟ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಆಲ್ಮೋಸ್ಟ್ ಒಂದು 4 ಗಂಟೆ ಆಗಿತ್ತು ಅನಿಸುತ್ತೆ. ಎಲ್ಲ ಫುಲ್ಲು ಟಯರ್ಡ್ ಆಗಿದ್ವಿ. ಒಂದು ಅರ್ಧ ಗಂಟೆ ಮಲಗಿದ್ದು. ರಾತ್ರಿ ಊಟಕ್ಕೆ ನಾವು ಚಿಕನ್ ಮತ್ತು ಚಪಾತಿ ಮಾಡ್ಕೊಂಡ್ವಿ. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.